Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿರುವ ಮೆಡಿಕಲ್ ಶಾಪ್ ಮಾಲೀಕನ ಲೈಂಗಿಕ ದೌರ್ಜನ್ಯ ವಿರೋಧಿಸಿ ಹಿಂದೂ ಪರ ಸಂಘಟನೆಗಳು ಸೇರಿದಂತೆ ವಿವಿಧ ಸಂಘಟನೆಗಳು ಕರೆ ನೀಡಿದ ಚನ್ನಗಿರಿ ಪಟ್ಟಣ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಪಟ್ಟಣದಲ್ಲಿರುವ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಕುಮಾರ್ ಮೆಡಿಕಲ್ ಶಾಪ್ ಮಾಲೀಕ ಅಮ್ಜದ್ ಲೈಂಗಿಕ ದೌರ್ಜನ್ಯ ಎಸಗಿರುವುದು ಘೋರ ಅಪರಾಧ. ಈತನನ್ನು ಗಲ್ಲಿಗೆ ಏರಿಸಬೇಕು, ಮರಣದಂಡನೆ ವಿಧಿಸಬೇಕು ಎಂದು ಒತ್ತಾಯಿಸಿ ಚನ್ನಗಿರಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಮಹಿಳಾ ಹಿಂದೂ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ನೀಡಿದ ಬಂದ್ಗೆ ಜನರು ಸಹ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಬಂದ್ಗೆ ಸಹಕರಿಸಿದ್ದಾರೆ ಮತ್ತು ಕಾಮುಕ ಅಮ್ಜದ್ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚನ್ನಗಿರಿ ಪಟ್ಟಣದ ಊರಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಬಳಿಕ ಪಟ್ಟಣದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ಚನ್ನಗಿರಿ ಪಟ್ಟಣವನ್ನು ಬಂದ್ ಮಾಡಲಾಯಿತು. ಬಂದ್ಗೆ ವರ್ತಕರ ಸಂಘ, ಔಷಧ ಮತ್ತು ಮಳಿಗೆಗಳ ಸಂಘ ಸೇರಿದಂತೆ 20ಕ್ಕೂ ಹೆಚ್ಚು ಸಂಘಟನೆಗಳು ಬೆಂಬಲಿಸಿದ್ದು, ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಇನ್ನು ಇದೇ ವೇಳೆ ಚನ್ನಗಿರಿ ವಕೀಲರ ಸಂಘವು ಬಂದ್ಗೆ ಭಾಗವಹಿಸಿ ಹೆಣ್ಣು ಮಕ್ಕಳು ಬಾಳ ಹಾಳು ಮಾಡಿದ ಕಾಮುಕ ಅಮ್ಜದ್ ಪರ ವಾದ ಮಾಡದಿರಲು ನಿರ್ಧರಿಸಿ ಅವನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಮುದಾಯ ಆಗಲಿ, ಅದಕ್ಕೆ ತನ್ನ ದೇಶ, ಸಂಸ್ಕೃತಿ, ತನ್ನ ನಡವಳಿಕೆಗಳು ಮರೆತು ಹೋದ್ರೆ, ತನ್ನ ಸಂಸ್ಕೃತಿನ ಮರೆತರೆ ಆ ಒಂದು ಸಂಸ್ಕೃತಿ ಜಗತ್ತಿನ ಭೂಪಟದಿಂದನೇ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಸಾವಿರಾರು ವರ್ಷದ ದಾಸ್ಯಕ್ಕೆ ಒಳಗಾದ್ರೂ ಕೂಡ ಈ ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಏನಿದೆ, ಇದು ಇವತ್ತಿಗೂ ತನ್ನ ತನವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದೆ. ಕಾರಣ, ಆಯಾಯ ಕಾಲಘಟ್ಟದಲ್ಲಿ ಬಂದಂತ ಮಹಾಪುರುಷರು, ವೀರರು, ಕ್ರಾಂತಿಕಾರಿಗಳು, ಋಷಿಮುನಿಗಳು. ಈ ಹಿಂದೂ ಹೋದ ಮಕ್ಕಳು ಬಹಳ ಹುಷಾರಾಗ ಜಾಗೃತರಾಗಬೇಕಾಗಿದೆ. ಕಳೆದ 100 ವರ್ಷಗಳಿಂದ ಯಾವುದೇ ಪ್ರಚಾರ, ಆಚಾರ, ಆಡಂಬರ ಇಲ್ಲದೆ ವಿಶ್ವ ಹಿಂದೂ ಪರಿಷತ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಜಾಗೃತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಹೊರಟಿದೆ. ಇವತ್ತು ನಾವು ಎಷ್ಟು ಗಟ್ಟಿಯಾಗಿದ್ದೀವೋ ಅಷ್ಟೇ ನಮ್ಮ ಸಮಸ್ಯೆಗಳು ಇದೆ. ಶಕ್ತಿ ನಮ್ಮ ಋಷಿ ಮುನಿಗಳು ಆಧ್ಯಾತ್ಮಿಕ ಶಕ್ತಿಯಿಂದ ಈ ಭಾರತವನ್ನ ಕಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಕೂಡ ನಮ್ಮ ತನವನ್ನ ಉಳಿಸ್ಕೊಂಡಿದ್ದೀವಿ. ಜಗತ್ತಿನಲ್ಲಿ ನೂರಾರು ಸಂಸ್ಕೃತಿಗಳು, ಉಪ ಸಂಸ್ಕೃತಿಗಳು ನಾಶ. ಸ್ನೇಹ, ವಿಶ್ವಾಸ, ವ್ಯಾಪಾರ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ.
ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಮಕ್ಕಳನ್ನ ಕಳ್ಕೊಳ್ಳುವಂತ ಸಂದರ್ಭಗಳು ಬರುತ್ತೆ. ಎಲ್ಲರೂ ಇಷ್ಟು ಎಲ್ಲ ಬೇರೆ ಬೇರೆ ಸಂಘಟನೆಗಳಿಂದಲೂ ಇವತ್ತು ನಮಗೆ ಸಹಕಾರ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ಈ ವಿಚಾರ ಆ ಥರ ಇದೆ. ನಿಜವಾಗ್ಲೂ ನಾವೆಲ್ಲ ಹಿಂದೂಗಳು ತಲೆ ತಗ್ಗಿಸಬೇಕಾದಂತ ಸಮಯ ಇದು. ಬರಬಾರ್ದಾಗಿತ್ತು, ಆದ್ರೂ ಬಂದಿದೆ. ಈಗಲಾದ್ರೂ ಜಾಗೃತರಾಗಬೇಕು. ಏನು ಈ ಅಂಶದನ್ನ ಈ ಮನುಕುಲ ವಿರೋಧಿ ಈ ಕಾಮಪಿತ್ತ ಪಿಶಾಚಿ ಈ ತರಹ ಕೃತ್ಯ ಮಾಡಿದಾನೆ, ಅದನ್ನ ಖಂಡಿಸ್ಬಿಟ್ಟು ಇವತ್ತು ಚನ್ನಗಿರಿ ಬಂದ್ ಹಾಗೂ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡು ಇದು ಯಶಸ್ವಿಯಾಗಿದೆ. ಇದಕ್ಕೆ ರೈತ ಸಂಘದ ವತಿಯಿಂದ, PSI ಸಂಘದ ಬಹಳಷ್ಟು ಸಂಘಟನೆಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಒಂದೆರಡು ಮಾತುಗಳನ್ನ ಕೆಲವು ಮುಖಂಡರು ಆಡ್ತಾರೆ. ಒಂದೆರಡು ನಿಮಿಷ.